TEJ PRABHU NEWSಗೆ ಸ್ವಾಗತ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಕನಗಲ ಇದರ 50ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ರವಿವಾರ ದಿನಾಂಕ 14 ಸೆಪ್ಟೆಂಬರ್ 2025ರಂದು ಶ್ರೀ ಮಹಾದೇವ ಮಂದಿರದ ಸಾಂಸ್ಕೃತಿಕ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಅನೇಕ ವಿಷಯಗಳು ಚರ್ಚೆ ನಡೆದವು. ತದನಂತರ ಪ್ರಶ್ನೋತ್ತರಗಳಿಗೆ ಕೂಡ ಚರ್ಚೆ ನಡೆದು ಸಭೆಯು ಯಶಸ್ವಿಯಾಗಿ ಜರುಗಿತು. ಮುಖ್ಯ ಕಾರ್ಯನಿರ್ವಾಹಕರು ತುಕಾರಾಂ ಲಕ್ಷ್ಮಣ್ ರೆಂಗ್ಟೆ ಇವರು ಎಲ್ಲರಿಗೆ ಸ್ವಾಗತಿಸಿ ವರದಿ ವಾಚನ ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರು ಅಶೋಕ್ ಗುರುನಾಥ್ ಹಿರೇಕುಡಿ, ಉಪಾಧ್ಯಕ್ಷರು ವಿಜಯ್ ಬಾಳು ಪರೇಟ್, ಆಡಳಿತ ಮಂಡಳಿಯ ಸದಸ್ಯರು ಹನುಮಂತ ಗಜಬರೆ, ವಿರೂಪಾಕ್ಷ ಖಂದಾಳೆ, ಚಂದ್ರಕಾಂತ್ ಹವಾಲ್ದಾರ್, ತುಕಾರಾಮ್ ನಾಯ್ಕ್, ಶ್ರೀಮತಿ ವಿಜಯಮಾಲಾ ಪಾಟೀಲ್, ವೆಂಕಟೇಶ್ ಪೂಜಾರಿ ನಾಮನಿರ್ದೇಶನ ಸದಸ್ಯರು, ಶಂಕರ್ ಶಿಂದೆ, ಪದ್ಮರಾಜ್ ಕಮ್ತೆ, ಮಹಾಂತೇಶ್ ಕೊರ್ವಿ, ಅಕ್ಕಾತಾಯಿ ಮೋರೆ, ಶಾಲಿನಿ ಹಿರೇಕುಡಿ, ರಾಜು ಮುನ್ನೋಳಿ ಬ್ಯಾಂಕ್ ನಿರೀಕ್ಷಕ ಸಂಕೇಶ್ವರ ಭಾಗ 1 ಹಾಗೂ ರೈತ ಬಾಂಧವರು, ಸದಸ್ಯರು, ಗ್ರಾಮಸ್ಥರು, ಹಿತಚಿಂತಕರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ನಾವು ಈ ಸಂಘದ 83ನೇ ಇಸ್ವಿಯಲ್ಲಿ ನಮ್ಮ ಸಂಘದ ನಾವು ಗ್ರೂಪ್ ಎಲೆಕ್ಷನ್ ಮಾಡಿ ಸೊಸೈಟಿಯನ್ನು ತೆಗೆದುಕೊಂಡು ಆ ವೇಳೆಗೆ ಸಂಘಕ್ಕೆ 33,000 ರೂಪಾಯಿ ದೊಡ್ಡದಾಗಿತ್ತು. ಆಮೇಲೆ ನಾವು ಇದನ್ನು ತಗೊಂಡು 10, 15, 20 ವರ್ಷ ತನಕ ನಾವು ಅಗ್ಗಿ ಕೊಟ್ಟಾರು ಕೊಟ್ಟು ಇದನ್ನು ಸಂಘ ನಡೆಸಿದೆವು. ಯಾಕಂದ್ರೆ ಈ ಸಂಘದಾಗ ಬರ ನಾವು ತಗೊಂಡು ಯಾವಾಗ 33,000 ರೂಪಾಯಿ ತೊಟ್ಟೆ 17 ಲಕ್ಷ ರೂಪಾಯಿ ಒಟ್ಟ ಇದಾಯ್ತು. ಏನಿತ್ತು ನಮ್ಮ ಪತ್ತಿತ್ತು, 17 ಲಕ್ಷ ರೂಪಾಯಿ ಪತ್ತಿತ್ತು, ಒಟ್ಟೆ ಪತ್ತಿರಕ್ಕಿಲ್ಲ. ಅವಾಗ ನಾವು ಈ ರೊಕ್ಕ ತುಂಬಬೇಕಂದ್ರೆ ಬ್ಯಾರೆದವ್ರ ಕಡೆಯಿಂದ 7 ರೂಪಾಯಿ 10 ರೂಪಾಯಿ, ಸಂಬಳಕ್ಕೆ 7 ರೂಪಾಯಿ 10 ರೂಪಾಯಿ ಬಡ್ಡಿ ಕಾಲು ಬಿದ್ದಿತ್ತಂದ ಟರ್ನ್ ಮಾಡ್ತಿದ್ವು. ಅವಾಗ ನಮ್ಮ ಸೊಸೈಟಿ ವರ್ಜಿತ ಅವಶ್ಯಕ ಬರೋಕ್ಕಿಲ್ಲ. ಮತ್ತು ನಮ್ಮ ಈ ಸೊಸೈಟಿ ಜನರಲ್ ಮೀಟಿಂಗ್ ಮಾಡ್ಬೇಕಾದ್ರೆ ಜನರಲ್ ಮೀಟಿಂಗ್ ಮಾಡುವಂಥ ತಾಕತ್ತು ನಮ್ಮ ಸೊಸೈಟಿಗೆ ಇರೋಕ್ಕಿಲ್ಲ. ಆವಾಗ ನಾವು ಏನು ಮಾಡಿದ್ವಿ ಗೊತ್ತಿತ್ತ, ನಾವು ಮಹಾಲಕ್ಷ್ಮಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಒಳಗೆ ಕೂಡ್ಕೊಂಡು ಖರ್ಚು ಕೊಡೋಕೆ ಆಗ್ಲಾರ್ಕಂತ ಮಹಾ ಸೊಸೈಟಿ ಕ್ರೆಡಿಟ್ ಸೊಸೈಟಿ ಸಹಾಯದಾಗ ಅವು ಎರಡೂ ಕೊಡ್ಕೊಂಡೆ ನಾವು ಸೊಸೈಟಿ ಜನರಲ್ ಮೀಟಿಂಗ್ ಮಾಡಿದ್ವು. ಎಷ್ಟ 7-8, 10 ವರ್ಷ. ಅಲ್ಲಿಂದ ಮುಂದೆ ಕೆಲವೊಂದು ದಿವಸ ಹೋದ ನಂತರ ಆವಾಗ ಎಷ್ಟಿತ್ತು, ಒಟ್ಟು 500, 400, 500 ಮೆಂಬರ್ ಇದ್ದರು. 17 ಲಕ್ಷ ರೂಪಾಯಿ ಒಟ್ಟ ಪತ್ತಿತ್ತು. ಮುಂದಿನ ಕೆಲವೊಂದು ದಿವಸದಲ್ಲಿ ಏನಾಯಿತು, ರಮೇಶ್ ಅಣ್ಣ ಕತ್ತಿಯವರ BDC bank chairman ಆದರು. ಚೇರ್ಮನ್ ಆದ ನಂತರ ಏನಾಯಿತು, ಅವ್ರು ನಮ್ಮ ಎಲ್ಲ ಸೊಸೈಟಿಗಳಿಗೆ ಅವರ ಟರ್ನ್ ಓವರ್ ಪದ್ಧತಿ ಇಟ್ಟರು. ಟರ್ನ್ ಓವರ್ ಪದ್ಧತಿ ಮಾಡಿ ಪ್ರತಿಯೊಬ್ಬರದೆಲ್ಲ ಸೊಸೈಟಿ ಟರ್ನ್ ಓವರ್ ಮಾಡೋಕೆ ಅವ್ರು ಹಣ ಕೊಡಕತ್ರು, ಟರ್ನ್ ಓವರ್ ಆಗಕತ್ತು. ಮತ್ತು ಅಲ್ಲಿಂದ ಮುಂದೆ ಏನು ಮಾಡ್ರು, ಅವ್ರು ನಮ್ಮ ಸೊಸೈಟಿಗಳು ಪ್ರತಿಯೊಬ್ಬ ಸೊಸೈಟಿ, ನಮ್ಮ ಅಷ್ಟಪ್ಪ ಸೊಸೈಟಿಗೆಲ್ಲ, ಇಡೀ ನಮ್ಮ ಊರಾಗಿನ ಥರ ನಮ್ಮ ಹುಕ್ಕೇರಿ ತಾಲೂಕಿನಾಗ 90 ಸೊಸೈಟಿಗೆಲ್ಲ 20 ವಾರ್ಡ್ ಮಾಡಿದ್ರು. 20 ವಾರ್ಡ್ ಮಾಡಿ ಅನ್ನೋಣ ನಮ್ಮ ಸೊಸೈಟಿಗೆ ಏನಾಯಿತು, ಟೋಟಲ್ ಈಗ ಸದ್ಯ 4.75 ಕೋಟಿ ರೂಪಾಯಿ ಪತ್ತಾಗೈತೆ. ನಮ್ಗೆ ನಮ್ಮ ಊರಾಗ 5 ಕೋಟಿ ರೂಪಾಯಿ ಹಂಚ್ತೇವೆ ನಾವು ಈ ಸೊಸೈಟಿ ವತಿ. ಇದು ಯಾರಿಂದ? ರಮೇಶ್ ಅಣ್ಣ ಕತ್ತಿಯವರಿಂದ ಉಪಕಾರ ಆಗಿದೆ. ಮತ್ತು ಹೆಂಗಾಯ್ತು ಅಂದ್ರೆ, ಅವರ ಪ್ರತಿಯೊಬ್ಬರಿಗೆ ಹೊಲಗಳು ಏನು ಇದಾಯ್ತು ಆ ಪ್ರಕಾರ ಹೆಚ್ಚು ಮಾಡ್ಕೋತ ಹೋಗಿ, ಹೆಚ್ಚು ಮಾಡ್ಕೋತ ಹೋಗಿ ಅವ್ರು 5 ಕೋಟಿ ತಂದು ಇಡ್ತಾರೆ. ಈ 5 ಕೋಟಿ ತಂದು ಇಡೋದ್ರಿಂದ ಏನಾಯ್ತು, ಏನು ಬೆನಿಫಿಟ್ಸ್ ಐತಿ ಅದನ್ನೆಲ್ಲ ನಾವು ತಗೊಳಕ್ಕೆ ಸಾಧ್ಯ ಆಗ್ತೈತೆ. ಅದ್ರ ಸಲುವಾಗಿ ನಾವು ಈಗ ನಿಮ್ಗೆಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋದಂದ್ರೆ ಏನ, ಎರಡು ಮಂದಿ ಒಂದಾಗಿದ್ದಾರೆ. ಅದ್ರ ಸಲುವಾಗಿ ನೀವು ಎರಡು ಮಂದಿ ಈ ಕಾರ್ಯಕರ್ತರು ಏನಿದ್ರೆ ಅವರೆಲ್ಲ ಒಗ್ಗಟ್ಟಾಗಿ ನೀವೆಲ್ಲರೂ ಕೂಡಿ ದಿಲೀಪ್ ಗೌಡ್ರಿಗೆ ಮತ್ತು ಕತ್ತಿ ಸಾವ್ಕಾರಿಗೆ ನೀವು ಆಶೀರ್ವಾದ ಮಾಡ್ರಿ ಮಾಡ್ತೀರಿ ಅಂತ ಹೇಳಿ ನನ್ನ ನಾಲ್ಕು ಭಾಷಣ ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
आता APL card वाल्यांचा रेशन पाहिजे म्हणून ठराव घाला म्हणून हातात काढे सांगायला बरोबर आहे, पण ते सोसायटीला संबंध येत नाही. पण तरी पण आम्ही काय करतो, दोन्ही सोसायटीमध्ये मिळून तुम्हाला APL कार्डाची नावं किती आहेत ती लिस्ट देत आहोत. तुम्ही सगळेजण मिळून एक दिवस मिटिंग बोलवा म्हणून सांगा, कुठेतरी एका तारीख बोलवूया, ठराव घालून सरळ तहसीलदार देता येते. तुम्ही सगळेजण मिळून ठराव घाला येते, पण आम्हाला ठराव घालता येत नाही. तुम्ही कुठल्या दिवशी सांगा, मी ती लिस्ट देतो तुम्हाला. दोन्ही सोसायटीमधनं APLच्या लिस्ट किती आहेत नावं, ती नावं दोन्हीच्याकडे काढून तुम्हाला देऊ शकतो आम्ही. ती चालू होतं, गव्हर्नमेंट बंद केले त्याला, गव्हर्नमेंट बंद केलं काय करता येत नाही.
ಮಾಜಿ ಅಧ್ಯಕ್ಷರು ರಾವಸಾಬಣ್ಣ ಕಮತಿ ಇವರು ನಾಲ್ಕು ಹಿತನುಡಿಗಳನ್ನಾಡಿದಂಥ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ಥರನಾಗಿ ನಮ್ಮ ಸಂಘದಲ್ಲಿ ಯಶಸ್ವಿನಿ ಮಾಡ್ತೇವೆ. 103 ಮಂದಿದ ಯಶಸ್ವಿನಿ ಮಾಡಿದೆವು. ಅದ್ರಾಗ 393 ಮಂದಿ ಜನರಲ, 15 ಮಂದಿದ ಮಾಡಿದೆವು, 34 SC, 12 ಮಂದಿದ ಮಾಡಿದೆವು, 34 ST. SC ST free, photo, Aadhaar card ಮತ್ತು ಅವ್ರದ್ದು ಪ್ರಮಾಣ ಪತ್ರ, caste certificate SC ST ದವ್ರು ಮತ್ತು ಫೋಟೋ, ಆಧಾರ್ ಕಾರ್ಡ್. ಜನರಲ್ದವ್ರ ನಾಲ್ಕು ಮಂದಿ ತನಕ 500. ಅವ್ರದ್ದು ಏನು ಕೊಡೋದ ಆಧಾರ್ ಕಾರ್ಡ್ ಕಂಪಲ್ಸರಿ. ನಾಲ್ಕು ಮಂದಿ ತನಕ 500. ಮತ್ತು ನಾಲ್ಕು ಮಂದಿ ಮುಂದೆ ಹೋದ್ರೆ ಒಂದು 100 100 ಮಾಡು. ನೀವು ಎಷ್ಟು ಮಂದಿ ಅದ 10 ಮಂದಿ ಅದು ಮಾಡ್ಬೋದು, ಒಂದು ಕುಟುಂಬದಾಗ 20 ಮಂದಿ ಅದು ಮಾಡ್ಬೋದು. ಮತ್ತು ದವಾಖಾನೆಗೆ ಹೋಗಿ ಒಂದೊಂದು ಮಂದಿ ನಮಗೆ ಫೋನ್ ಮಾಡಿದಾರೆ, ನಮ್ಮದು ಯಶಸ್ವಿನಿ ಕೊಡ್ರಿ, 400 ರೂಪಾಯಿ ನಾವು ತುಂಬಿದೆವು. 400 ರೂಪಾಯಿ ತುಂಬಿದ ನೀವು ಎದ್ರ ತಿರುವಾ ತಿರುವಿರಿ TOದ ಅಮೌಂಟ್ ಅದು. ಯಶಸ್ವಿನಿ ಸ್ಪೆಷಲ್ ಅಮೌಂಟ್ ಪ್ರತಿಯೊಬ್ಬರಿಗೆ ಸಹಿ ಮಾಡಕ್ ಬಂದಾಗ ನಾವು ಹೇಳಿ ಕೇಳಿ ಇದ ಮಾಡಿದೆವು. ನೀವು ಯಾರು ತುಂಬಿದಿರಿ ಅವರು ನಮಗೆ ಕಾರ್ಡ್ ಅದಾವು, ಥೋಡೆ ಮಂದಿ ಅದ್ರ ಫಾಯ್ದೆ ಬಿ ತಗೊಂಡಾರ.
जागा
ते फ्री सगळ्यासनीच देतात, ते सेम रेट तुम्हाला पण देतो, यांनासनी पण देतो, बाहेरचं कोण तर पण देतो. आता प्रॉब्लेम काय झाला, युरिया तेवढा
ते म्हणायचे मी तुम्हाला, आमचे पैसे कसं ऊसाचं बिल बँकेत जमा झालं, जे लागवड आम्ही पहिला उचलणार, ते तुम्ही बँकेत कट करून घेता, असं ऑनलाईन करता येते का नाही?
नाही, नाही, सांगतोय का युरिया
काय चाललंय कुठलं ते तेवढं बोला.
सांगतोय की आम्ही ठराव कुठं पाठवायचे? कुठं पाठवायचं?
आता आम्ही सही मिळून ठराव करायचे तो.
कुठं पाठवायचं?
हा?
कुठं पाठवायचं?
तुमच्या ह्याच्या वरच्या ऑफिसला पाठवायचं.
कुणाचं ऑफिस?
सरकारला पाठवा की हो.
रेशन कार्ड हे सांगत होतो.
काय मिळतंय? तुम्ही केलं का ते नाही राहू दे.
एक सांगतोय का, APL कार्डचं रेशन मिळावं म्हणून तुम्ही कुठं ठराव घाला? पंचायतीमध्ये जाऊन ठराव घाला. पंचायती
हो, ह्याचा काय तांदूळ घेतला, रेशन घेतलं, काय घेतलं तुमचं काय?
ಗ್ರಾಮ ಸಭಾ ತಗೋತಾರೋ ಅದ್ರಾಗ ನೀವು APL ಅವರ ಕೂಡಿ ಅಲ್ಲಿ ಒಂದು ठराव ಹಾಕತ್ರಿ. ಅವ್ರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರ್ತೈತಿ, ಅಲ್ಲಿ ಹೋಗ್ತಾರೆ. ನಮ್ದು AR ಆಫೀಸ್ದಾಗ ರಿಜಿಸ್ಟ್ರೇಷನ್ ಆಗಿರ್ತೈತಿ ಸಂಘ. ಮತ್ತೆ DCC bank ಸಾಲ ತರ್ತೇವೆ, ಸಾಲ ನಿಮಗೆ ಕೊಡ್ತೇವೆ. ನಮ್ದು DCC bank ಯಾಕೆ ಸಂಬಂಧ ಬರ್ತೈತಿ? ಯಾರು ನಮ್ಮ ಕಾನೂನು ಏನಾರು ಮಾಡ್ಬೇಕಾದ್ರೆ AR ಆಫೀಸ್ದಾಗ ಮಾಡ್ತಾರೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಈಗ ಸೋಯಾಬೀನ್ ಬಂತು, ಯಾರೇ ಸೋಯಾಬೀನ್ ಕೊಡ್ತೇವೋ ಅವ್ರ ರೊಕ್ಕ ಅವ್ರಿಗೆ ತುಂಬ ಕೊಡ್ತೇವೆ. ಅದ್ರ ಕಮಿಷನ್ ಅಂತ 3,500 ರೂಪಾಯಿ ಕಮಿಷನ್ ಬರ್ತೈತಿ. ಟನ್ನಿಗೆ ಒಂದು ಇದಾಗಿ ಕಮಿಷನ್ ಇರ್ತೈತಿ, ಅದೇನು ಭಾಳ ಇರ್ತಲ್ಲ. ಮತ್ತೆ ಅವೆಲ್ಲ ಕೆಲಸ ಹೆಂಗಿರ್ತಾವ? ಸರ್ಕಾರ ಈಗ ಅಂಗನವಾಡಿ ಬಾಯಿಗಳು ಸರ್ಕಾರ ಅವ್ರು ಯಾರು ಏನಾರು ಮಾಡ್ತಾರೆ, ಹಂಗಾಗುತ್ತೆ ನಮಗೆ. ಅವ್ರು ಏನಾರ ಸರ್ಕಾರದವ್ರು ಏನಾರು ಹೇಳಿದ್ರೆ ಮಾಡ್ಕೊಡಕ.